ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ನೀವು ಯಾವ ಒಂದು ವಿಷಯಕ್ಕಾಗಿ ಇಂದು ಕೊರಗುತ್ತಿದ್ದೀಯಾ? ನಿನ್ನ ಜೀವನದಲ್ಲಿ ಯಾವ ಕಾರ್ಯ ಆಗಲಿಲ್ಲ ಎಂಬುದಾಗಿ ದೇವರಿಗೆ ವಿರುದ್ಧವಾಗಿ ಗುನುಗುಟ್ಟುತ್ತಿದ್ದೀಯಾ? ನಿನ್ನ ಜೀವನದಲ್ಲಿ ಇದು ನನಗೆ ಸಿಕ್ಕಿದ್ರೆ ಉತ್ತಮವಾಗಿತ್ತು, ನನಗೆ ಒಳ್ಳೇದಾಗ್ತಿತ್ತು ಎಂಬುದಾಗಿ ಯಾವುದರ ಕುರಿತಾಗಿ ಅಂದ್ಕೊಳ್ತಾ ಇದೀಯಾ? ನಿನ್ನ ಜೀವನದಲ್ಲಿ ಏನ್ ದೇವರಿಟ್ಟಿದ್ದಾರೆ ಎಂಬುದು ನಿನಗೆ ಗೊತ್ತುಂಟಾ? ಒಂದು ಸಿಗದೆ ಹೋದದ್ರಿಂದ ನಿನಗೆ ದೇವರು ಎಲ್ಲವನ್ನು ಕೊಡದೆ ಮರೆತು ಹೋದ ಎಂಬುದಾಗಿ ಅಂದುಕೊಳ್ಳುತ್ತಿದ್ದೀಯಾ? ನಿಮ್ಮ ಬೈಬಲ್ ಅನ್ನ ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯದ ಒಂದು, ಎರಡು, ಮೂರನೇ ವಚನಕ್ಕೆ ಹೋಗುವಾಗ ಅಲ್ಲಿ ಅಬ್ರಹಾಮನಿಗೂ ದೇವರಿಗೂ ನಡೆಯುವಂತ ಒಂದು ಸಂಭಾಷಣೆ ಬರೆಯಲ್ಪಟ್ಟದೆ. ದೇವರು ಅಬ್ರಹಾಮನಿಗೆ ದರ್ಶನವನ್ನ ಕೊಟ್ಟು, ಅಬ್ರಹಾಮನೇ ಭಯಪಡಬೇಡ, ನಾನು ನಿನಗೆ ಅತ್ಯಧಿಕವಾದ ಬಹುಮಾನವನ್ನು ಇಟ್ಟಿದ್ದೇನೆ, ನಾನು ನಿನಗೆ ಗುರಾಣಿಯಾಗಿದ್ದೇನೆ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಹೇಳುವಂತವರಾಗಿರ್ತಾರೆ. ಆದ್ರೆ ಅಬ್ರಹಾಮನ್ ಹೇಳ್ತಾನೆ, ಕರ್ತ ನೀನ್ ಏನ್ ಕೊಟ್ರೆ ಏನಂತೆ, ಏನ್ ಮಾಡಿದ್ರೆ ಏನಂತೆ, ನನ್ಗೆ ಒಬ್ಬ ಮಗನನ್ನ ಕೊಡಲಿಲ್ಲವೇ ಎಂಬುದಾಗಿ ದೇವರ ಮುಂದೆ ಪ್ರಶ್ನೆ ಇಡುವವನಾಗಿದ್ದಾನೆ. ನೀವೀಗ ಆಲೋಚನೆ ಮಾಡ್ಕೊಳ್ಳಿ, ದೇವರೇನ್ ಹೇಳ್ತಾ ಇದ್ದಾರೆ, ಅಬ್ರಹಾಮನ್ ಏನ್ ಕೇಳ್ತಾ ಇದ್ದಾನೆ ಎಂಬುದಾಗಿ. ದೇವರು ಹೇಳ್ತಾ ಇದ್ದಾರೆ, ಅಬ್ರಹಾಮನೇ ಭಯಪಡಬೇಡ, ನಾನು ನಿನ್ ಗುರಾಣಿ ಆಗಿದ್ದೇನೆ, ನಾನು ನಿನಗೆ ಅತ್ಯಧಿಕವಾದ ಬಹುಮಾನವಾಗಿದ್ದೇನೆ. ನೋಡಿ, ಈ ಲೋಕದಲ್ಲಿ ನಿಮಗೆ ಯಾರಾದ್ರೂ ಬಹುಮಾನ ಕೊಟ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಏನಾದ್ರೂ ಗೆದ್ರೆ ನಮಗೆ ಸಣ್ಣ ಸಣ್ಣ ಕಪ್ಪುಗಳು ಅಥವಾ ಮೆಡಲ್ಗಳೆಲ್ಲ ಕೊಡ್ತಾ ಇದ್ರು ನಾವು. ಅಥವಾ ನ್ಯಾಷನಲ್ ಲೆವೆಲ್ ಅಲ್ಲಿ ನಾವು ಗೆದ್ರೆ ನಮಗೆ ಗೋಲ್ಡ್ ಸಿಲ್ವರ್ ಎಲ್ಲ ಸಿಗ್ತದೆ. ನಮ್ಗೆ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ಬಹುಮಾನ ಏನಾದ್ರೂ ಸಿಗುತ್ತೆ, ಅದ್ರ ಜೊತೆಗೆ ಹಣ ಸಿಗ್ಲಿಕ್ಕೆ ಸಾಧ್ಯ. ಅಂದ್ರೆ ಅದು ಯಾವುದೇ ರೀತಿ ಮುಂದೆ ನಮಗೆ ಸಹಾಯ ಆಗ್ತದೆ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಂದು ಎಷ್ಟೋ ಗೋಲ್ಡ್ ಮೆಡಲಿಸ್ಟ್ಗಳು ರೋಡ್ ಸೈಡ್ ಅಲ್ಲಿ ಟೀ ಅಂಗಡಿಯನ್ನು ಇಟ್ಕೊಂಡು ವ್ಯಾಪಾರ ಮಾಡುವಂತವ್ರು ಸಹ ನಾವು ನೋಡ್ತೇವೆ. ಅಬ್ರಹಾಮನ್ಗೆ ಒಂದು ಬಹುಮಾನ ಆಗಿದ್ದು ಒಂದು ವೇದಿಕೆ ಅಲ್ಲ, ಅಬ್ರಹಾಮನ್ಗೆ ಒಂದು ಬಹುಮಾನ ಆಗಿದ್ದು ಒಂದು ಪದಕ ಅಲ್ಲ, ಅಬ್ರಹಾಮನ್ಗೆ ಒಂದು ಬಹುಮಾನ ಆಗಿದ್ದು ಕೇವಲ ಹಣ ಅಲ್ಲ, ಸ್ವತಃ ದೇವರೇ ಅಬ್ರಹಾಮನ್ಗೆ ಬಹುಮಾನವಾಗಿದ್ದ. ಅಬ್ರಹಾಮನಿಗೆ ಬಹುಮಾನವಲ್ಲ, ಅತ್ಯಧಿಕವಾದ ಬಹುಮಾನ ದೇವರು ಆಗಿದ್ರು ಅಬ್ರಹಾಮನ್ಗೆ. ಆದ್ರೆ ಅಬ್ರಹಾಮನು ಅಷ್ಟು ದೊಡ್ಡ ಆಶೀರ್ವಾದವನ್ನ ಗ್ರಹಿಸಿಕೊಳ್ಳದೆ ಒಂದರ ಕುರಿತಾಗಿ ದೇವರ ಮುಂದೆ ಪ್ರಶ್ನೆ ಮಾಡುವನಾಗಿದ್ದಾನೆ. ಏನ್ ಹೇಳ್ತಾ ಇದ್ದಾನೆ? ಕರ್ತನೆ, ನೀನ್ ಏನ್ ಕೊಟ್ರೆ ಏನಂತೆ, ನನಗೆ ಒಬ್ಬ ಮಗನಿಲ್ಲವೇ? ಪ್ರಿಯ ದೇವ ಮಗುವೆ, ನಿನ್ ಜೀವನದಲ್ಲಿ ಒಂದರ ಹಿಂದೆ ಬಿದ್ದು ದೇವರಿಟ್ಟಂತಹ ಶ್ರೇಷ್ಠವಾದನ್ನ ಎಷ್ಟು ದಿನಗಳಿಂದ ನೀನು ಕಳೆದುಕೊಂಡಿದ್ದೀಯಾ? ದೇವರಿಟ್ಟಂತಹ ಶ್ರೇಷ್ಠವಾದನ್ನ ಅರ್ಥ ಮಾಡಿಕೊಳ್ಳದೆ ಈ ಒಂದು ನನಗೆ ಸಿಗಲಿಲ್ಲವೋ, ಈ ಒಂದು ನನ್ನ ಜೀವನದಲ್ಲಿ ಆಗ್ತಾ ಇಲ್ವಲ್ಲ ಅಂತೇಳಿ ಎಷ್ಟು ನೀನು ಕೊರಗ್ತಾ ಇದೀಯಾ? ದೇವರು ನಿನ್ಗೆ ಏನಿಟ್ಟಿದ್ದಾರೆ ಎಂಬುದು ನಿನ್ಗೆ ಗೊತ್ತಿದೆಯಾ?
ಅಬ್ರಹಾಮನಿಗೆ ಸಹ ದೇವರು ನೇರವಾಗಿ ಮಾತಾಡುವಾಗ ಅದು ಅರ್ಥವಾಗದೆ ಹೋದ್ರೆ ಇಂದು ನೀನು ಹೇಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ? ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಒಂದು ಆಗಿಲ್ಲ, ನನಗೆ ಈ ಒಂದು ಸಿಗ್ಲಿಲ್ಲ, ಒಂದು ಆಗ್ಲಿಲ್ಲ ಎಂಬುದ ಕೊರಗಬೇಡ. ನಿನಗೆ ದೇವರು ಅತ್ಯಧಿಕವಾದ ಬಹುಮಾನವನ್ನು ಇಟ್ಟಿದ್ದಾನೆ. ನಿನ್ನ ಜೀವನದಲ್ಲಿ ದೇವರು ದೊಡ್ಡ ಉದ್ದೇಶವನ್ನು ಇಟ್ಟಿದ್ದಾನೆ. ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯವನ್ನು ಇಟ್ಟಿದ್ದಾನೆ. ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಸಂಗತಿಗಳನ್ನ ಇಟ್ಟಿದ್ದಾನೆ. ನೀನು ಆ ಸಾಧಾರಣವಾದಂತಹ ಸಂಗತಿಗಳನ್ನ ಸಂಧಿಸಲಿಕ್ಕೆ ಸಿದ್ಧವಾಗ್ತಾ ಇದೆಯಾ? ಪ್ರಿಯ ದೇವ ಮಗುವೇ, ಆಲೋಚಿಸು. ಈ ಒಂದು ಕೊಟ್ರೆ ನಾನು ಮುಂದೆ ಹೋಗ್ತೇನೆ, ಈ ಒಂದು ಆದ್ರೆ ನಾನು ಮುಂದೆ ಹೋಗ್ತೇನೆ, ಈ ಒಂದು ಕಷ್ಟ ತೀರಿದ್ರೆ ನಾನು ಚೆನ್ನಾಗಾಗ್ತೇನೆ. ಎಷ್ಟು ವಿಷಯಗಳಲ್ಲಿ ನೀನು ಹೀಗೆ ಅಂದ್ಕೊಳ್ತಾ ಇದೀಯ? ದೇವರು ನಿನಗೆ ಶ್ರೇಷ್ಠವಾದ ಇಟ್ಟಿದ್ದಾನೆ, ಮರಿಬೇಡ. ದೇವರು ನಿನಗೆ ಶ್ರೇಷ್ಠವಾದ ಅನುಗ್ರಹಿಸ್ಲಿಕ್ಕಿದ್ದಾನೆ, ಮರಿಬೇಡ. ಅಬ್ರಹಾಮನು ದೇವರಿಗೆ ನೀನೇನ್ ಕೊಟ್ರೆ ಏನಂತೆ ಕರ್ತನೆ, ಒಂದನ್ನು ಕೊಡ್ಲಿಲ್ಲ ಎಂಬುದಾಗಿ ದೇವರಿಗೆ ಪ್ರಶ್ನೆ ಮಾಡುವನಾಗಿದ್ದಾನೆ. ಹಾಗಾಗಿ ನಿನ್ನ ಜೀವನದಲ್ಲಿ ಒಂದ್ ಸಿಗ್ಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡ, ಒಂದ್ ಬರ್ಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡ. ದೇವ್ರು ನಿನ್ಗೆ ದೊಡ್ಡದನ್ನಿಟ್ಟಿದ್ದಾನೆ, ದೇವ್ರು ನಿನಗೆ ದೊಡ್ಡದನ್ನು ಕೊಡ್ಲಿಕ್ಕಿದ್ದಾನೆ, ದೇವರು ನಿನಗೆ ದೊಡ್ಡ ಆಶೀರ್ವಾದಗಳನ್ನು ಅನುಗ್ರಹಿಸ್ಲಿಕ್ಕಿದ್ದಾನೆ. ನಿನ್ನನ್ನು ದೇವರು ದೊಡ್ಡ ಸಾಕ್ಷಿಯಾಗಿ ನಿಲ್ಲಿಸಲಿಕ್ಕೆ ಸಮರ್ಥನಾಗಿದ್ದಾನೆ. ದೇವರಿಗೆ ಅಸಾಧ್ಯವಾದ ಒಂದೂ ಇಲ್ಲ. ದೇವರು ನಿನ್ನ ಜೀವನದಲ್ಲಿ ಎಲ್ಲವನ್ನೂ ಮಾಡ್ಲಿಕ್ಕೆ ಸಿದ್ಧನಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.